ನಮಸ್ತೆ ಎಲ್ಲರಿಗೂ, Avishkaraಕ್ಕೆ ಸ್ವಾಗತ. ಇವತ್ತು ಒಂದು ಅಪ್ಪಟ ಕೂರ್ಗಿ ತಿಂಡಿ, ಕೊಡಗಿನ ಕಡೆ ಮಾಡುವಂಥ ಒಂದು ತಿಂಡಿ ಪಾಪುಟ್ಟು ಮಾಡಿ ತೋರಿಸ್ತಾ ಇದ್ದೀನಿ. ಇದು ಹಬೆನಲ್ಲಿ ಬೇಯಿಸೋವಂಥದ್ದು. ಚಟ್ನಿ ಜೊತೆ ಇಲ್ಲ ಯಾವುದಾದ್ರೂ ಒಂದು ಕಾಳಿನ ಸಾರು ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನಾನ್ ವೆಜ್ ತಿನ್ನೋರಾದರೆ ನಾನ್ ವೆಜ್ ಗ್ರೇವಿ ಜೊತೆನೂ ಸಖತ್ತಾಗಿರುತ್ತೆ. ಪಾಪುಟ್ಟು ಮಾಡೋದಕ್ಕೆ ಒಂದು ಕಪ್ಪಷ್ಟು ರವೆ, ಅಕ್ಕಿ ರವೆ ತೊಗೊಂಡಿದ್ದೀನಿ. ಅಕ್ಕಿ ರವೆ ರೆಡಿ ಸಿಗುತ್ತೆ, ಇಲ್ಲ ಮನೆಯಲ್ಲಿ ಕೂಡ ಮಾಡ್ಕೊಳ್ಬೋದು. ನಾನು ಹಿಂದೆ ಅಕ್ಕಿ ರವೆ ಮನೆಯಲ್ಲೇ ಮಾಡೋ ಮೆಥಡನ್ನು ತೋರಿಸಿದ್ದೀನಿ. ಆ ವಿಡಿಯೋನ ಡಿಸ್ಕ್ರಿಪ್ಷನಲ್ಲಿ ಹಾಕಿರುತ್ತೆ, ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ಅಕ್ಕಿ ರವೆ ಒಂದು ಕಪ್ಪು, ಒಂದು ಕಪ್ಪು ಹಾಲು, ಒಂದು ಕಪ್ಪು ನೀರು ಮತ್ತು ಕಾಯಿ ತುರಿ, ಇಷ್ಟೇ ಸಾಮಗ್ರಿಗಳು. ಈಗ ಮಾಡೋ ವಿಧಾನನ ನೋಡೋಣ. ಮೊದಲಿಗೆ ಅಕ್ಕಿ ರವೆನ ಒಂದು ಎರಡು ಸಲ ತೊಳಿಬೇಕು. ಈಗ ಅಕ್ಕಿ ರವೆನ ತೊಳೆದಿದ್ದಾಗಿದೆ. ಇದರಲ್ಲೀಗ ಒಂದು ಕಪ್ಪು ನೀರು, ಅಂದರೆ ಒಂದು ಕಪ್ ಅಕ್ಕಿ ಹಿಟ್ಟಿಗೆ ಎರಡು ಲೆಕ್ಕದಲ್ಲಿ ಒಂದು ಕಪ್ ಹಾಲು, ಒಂದು ಕಪ್ ನೀರು ಈ ಥರ ತೆಕ್ಕೊಳ್ಬೇಕು. ಇದನ್ನು ಬೇಕಾದರೆ ಒಂದು ಐದು ನಿಮಿಷ ಇಡಬಹುದು, ಇಲ್ಲ ಟೈಮ್ ಇಲ್ಲ ಅಂದರೆ ಇಮ್ಮಿಡಿಯೇಟಾಗಿ ಕೂಡ ಬೇಯೋದಕ್ಕೆ ಇಡ್ಬೋದು. ಒಂದು ಐದು ನಿಮಿಷ ಇಟ್ಟರೆ ಮೃದುವಾಗತ್ತೆ. ರವೆನಲ್ಲಿ ಹಾಲು ನೀರು ಹಾಕಿಟ್ಟು ಐದು ನಿಮಿಷ ಹಾಗೆ ಬಿಟ್ಬಿಟ್ಟಿದ್ದೆ. ಈಗ ಬೇಯೋದಕ್ಕೆ ಇಡೋಣ. ಈಗ ನೋಡಿ, ಒಂದು ಸೌಟಷ್ಟು ರವೆ, ಎರಡು ಸೌಟಷ್ಟು ಹಾಲು ನೀರು, ಒಂದಕ್ಕೆ ಎರಡು ಪ್ರಪೋರ್ಷನಲ್ಲೇ ಇದನ್ನು ಬೇಯಿಸಬೇಕಾಗುತ್ತೆ. ಇದನ್ನು ಒಂದು ತಟ್ಟೆಯಲ್ಲಿ ಹಾಕಿ ನಾನು ಬೇಯಿಸ್ತಾ ಇದ್ದೀನಿ. ಇದಕ್ಕೆ ಎಣ್ಣೆ ಸವರಬೇಕು ಅದೆಲ್ಲ ಏನೂ ಇಲ್ಲ, ಹಾಗೇ ಇಟ್ಟರೂ ಚೆನ್ನಾಗಿ ಬರುತ್ತೆ. ಆಮೇಲೆ ಇದನ್ನು ಸ್ವೀಟ್ ಕೂಡ ಮಾಡ್ಕೊಳ್ಬೋದು ಇದರಲ್ಲಿ. ಈ ಥರ ಪ್ಲೈನ್ ಮಾಡಿದಾಗ ಒಂದು ಚಟ್ನಿ ಜೊತೆನೋ ಗ್ರೇವಿ ಜೊತೆನೋ ತಿಂತೀವಿ. ಸ್ವೀಟ್ಗೆ ಏನು ಮಾಡಬೇಕು, ಇದೇ ಒಂದು ಮಿಶ್ರಣನ ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು ಬೇಯೋಕ್ಕಿಟ್ರೆ ಆಯಿತು. ಈಗ ನೋಡಿ, ಇಷ್ಟು ರವೆ ಮೇಲೆ ಒಂದಿಷ್ಟು ಭಾಗದಷ್ಟು ನೀರು ಹಾಲು ನಿಂತಿದೆ. ಈಗ ಇದ್ರ ಮೇಲೆ ಕಾಯಿ ತುರಿ ಹಾಕಬೇಕಾಗುತ್ತೆ. ಈ ಕಾಯಿ ತುರಿ ಹಾಕೋದೇ ಇದಕ್ಕೊಂದು ಒಳ್ಳೆ ಲುಕ್ಕು ಕೊಡುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನು ಹಬೆನಲ್ಲಿ ಹದಿನೈದು ನಿಮಿಷ ಬೇಯಿಸಬೇಕು. ಹದಿನೈದು ನಿಮಿಷ ಸ್ಟೀಮ್ ಮಾಡಬೇಕು. ಈಗ ಒಂದು ಪುಟ್ಟ ಬಟ್ಲಲ್ಲಿ ಸ್ವೀಟ್ ಮಾಡೋದು ತೋರಿಸ್ತಾ ಇದ್ದೀನಿ. ಸ್ವೀಟ್ ಏನು ನಮ್ಮ ಮನೆಯಲ್ಲಿ ಜಾಸ್ತಿ ಯಾರು ತಿಂದೇ ಇರೋದ್ರಿಂದ ನಾನು ಸ್ವೀಟ್ ಕಡಿಮೆ ಮಾಡಿದಿ ಮಾಡಿದ್ದೀನಿ. ಒಂದು ಸೌಟು ಹಾಕಿದ್ದೀನಿ, ಎರಡು ಸೌಟಷ್ಟು ಹಾಲು ನೀರು. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಏನಂದರೆ ಸಕ್ಕರೆ. ನಿಮ್ಮ ನಿಮ್ಮ ಸ್ವೀಟ್ ಟೇಸ್ಟ್ ಬಡ್ಸಿಗೆ ಅನು ಅನುಸಾರವಾಗಿ ಸ್ವೀಟ್ ಹಾಕ್ಕೊಳ್ಬೋದು, ಹೆಚ್ಚು ಕಡಿಮೆ ಹಾಕ್ಕೊಳ್ಬೋದು ಸಕ್ಕರೆನ.
ನಾನಿಲ್ಲಿ ಈ ಒಂದು ಬಟ್ಲಿಗೆ ನಾಲ್ಕು ಟೀ ಸ್ಪೂನಷ್ಟು ಸಕ್ಕರೆ ಹಾಕಿದ್ದೀನಿ. ಇದನ್ನು ಹಬೆಯಲ್ಲಿ ಹದಿನೈದು ನಿಮಿಷ ಬೇಯಿಸಬೇಕು. ಕಾಯಿ ತುರಿ ಕಾಯಿ ತುರಿ ಹೆಚ್ಚಿಗೆ ಹಾಕಿದಷ್ಟು ಇದು ರುಚಿ ರುಚಿಯಾಗಿರುತ್ತೆ. ಹದಿನೈದು ನಿಮಿಷ ಸ್ಟೀಮ್ ಮಾಡಿದ್ದಾಗಿದೆ. ಈಗ ಇದು ರೆಡಿಯಾಗಿದೆ. ಪಾಪುಟ್ಟು ರೆಡಿಯಾಗಿದೆ. ಯಾವ ಥರ ಶೇಪಲ್ಲಿ ಬೇಕಾದರೂ ನಾವು ಪೀಸಸ್ ಮಾಡ್ಕೊಳ್ಬಹುದು. ಇದು ನೋಡೋಕೆ ಒಳ್ಳೆ ಕೊಬ್ಬರಿ ಮಿಠಾಯಿ ಥರ ಬೆಳ್ಳಗೆ ಚೆನ್ನಾಗಿರುತ್ತೆ. ನೋಡಿದ ಕೂಡಲೇ ತಿನ್ನಬೇಕು ಅಂತ ಟೆಂಪ್ಟ್ ಆಗೋ ಥರ ಒಂದು ತಿಂಡಿ, ಅಷ್ಟೇ ಟೇಸ್ಟಿಯಾಗಿರುತ್ತೆ. ಆಮೇಲೆ ಒಂದು ತೊಟ್ಟು ಎಣ್ಣೆ ಕೂಡ ಇದರಲ್ಲಿ ಬಳಸಿರಲ್ಲ, ಅಷ್ಟು ಹೆಲ್ತಿಯಾಗಿರೋ ಒಂದು ತಿಂಡಿ ರೆಸಿಪಿ. ಖಂಡಿತ ಎಲ್ಲರೂ ಟ್ರೈ ಮಾಡಿ ಹೇಗೆ ಅನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಟ್ರೈ ಮಾಡಿಬಿಟ್ಟು ನೋಡಿ ಹೇಗೆ ಬಂತು ಅಂತ. ಸ್ವಲ್ಪ ಆರಬೇಕಷ್ಟೆ, ತಕ್ಷಣ ತೆಗಿಯೋಕ್ಕೆ ಹೋಗ್ಬಾರ್ದು. ಒಂದು ಸ್ವಲ್ಪ ಒಂದು ಐದು ನಿಮಿಷ ಹಾಗೆ ಬಿಟ್ಬಿಟ್ರೆ ತಣ್ಣಗಾಗುತ್ತೆ, ಪೀಸಸ್ ಬರುತ್ತೆ. ಕೊಡಗಿನ ವಿಶೇಷ ತುಂಬ ಟೇಸ್ಟಿಯಾಗಿರೋ ಪಾಪಟ್ಟು ರೆಸಿಪಿ ನಿಮಗೆಲ್ಲ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ಇದನ್ನು ಕಾಯಿ ಚಟ್ನಿ ಜೊತೆ ಸರ್ವ್ ಮಾಡಿದ್ದೀನಿ. ಯಾವುದೇ ಕಾಳಿನ ಸಾರು, ನಾನ್ ವೆಜ್ ಗ್ರೇವಿ ಎಲ್ಲದ್ರ ಜೊತೆ ಸಖತ್ತಾಗಿರುತ್ತೆ. ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಲೈಕ್ ಕೊಡಿ ಈ ನಮ್ಮ ಒಂದು ರೆಸಿಪಿಗೆ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.